ಈಗ ನೋಡ್ರಿ ಏನಾಗಿತ್ತು ಅಂದ್ರೆ, ಈಗ ನಾವು ಇಲ್ಲಿ ವಿಡಿಯೋ ಮಾಡಕ್ ಕುಂತಿದೀವಲ್ಲ.
ಆತ ಮುಕ್ಕ ಕಾಣಲ್ರಿ, ಅವ ಅವು ಹೊಡಿಕತ್ರಿ.
ವಿಡಿಯೋ ಮುಗೀತು ಈಗ.
ರೀ, ಆ ಶಿವನ್ ಬಲಿ ಸುತ್ತಿಂದಿರ್ತದರಿ, ಅದಕ್ಕೆ ಶಿವ ಆತ ಶಿಕ್ಷೆ ಕೊಡೋಣ್ರಿ.
ನಮ್ಗೆ ಏನು ಅನ್ಲತ್ತಿದ ಅಂದ್ರೆ ಇಲ್ಲಿ ಬರ್ಲತ್ತಿದ ದೂರದಿಂದ.
ಶಿವ ಯಾಕೆ ಬಿಟ್ಟಾರ ಅಂತ ಗೊತ್ತಾ? ಭವನವ್ರ ಅಂತ ಅದಕ್ಕೆ ಬಿಟ್ಟಾರ.
ಈಗ ಅಲ್ಲಿಂದ ಬರ್ಲತ್ತಿದ. ಈಗ ನೋಡ್ರಿ, ಈಗ ಅಷ್ಟು ಕಷ್ಟಪಟ್ಟು ಅಲ್ಲಿಂದ ವೀಡಿಯೋ ಮಾಡಕ್ ಕುಂತೀವಿ. ಈಗ ವೀಡಿಯೋ ಮಾಡಕ್ ಕುಂತವ್ರು ಈಗ ಇಷ್ಟು ಕಷ್ಟಪಟ್ಟು ಅದು ಮುಂದೆ ಎಲ್ಲ ಸಾಮಾನು ಈ ಬ್ಲಾಗ್ದಾಗ ಇರ್ತದ, ಮುಂದೆ ಇಟ್ಟದ್ ನೋಡಿ ಏನು ಅನ್ನಿಸ್ತದ ನೀವೇ ಹೇಳ್ರಿ. ಈ ಸ್ವಲ್ಪ ಖುಷಿ ಆಗ್ತದಿಲ್ಲ ವೀಡಿಯೋ ನೋಡಿ ಕೇಸಿಂದ, ಮಾಡೋ ಮನುಷ್ಯರಿಗೆ ನೋಡಿ, ಏ ಪಾಪ ವೀಡಿಯೋ ಮಾಡ್ಲತ್ತ ಸ್ವಲ್ಪ ಏನೇನು ಬರ್ತದಿಲ್ಲ, ಏನೋ ಒಂದು ಹೇಳ್ತೀವಿ, ಖುಷಿಲಿಂದ ಪ್ರೋತ್ಸಾಹ ಮಾಡ್ತೀವಿ. ಇಲ್ಲ ಚಲೋ ಮಾಡ್ಲ, ಚಲೋ ಮಾಡ್ರಿ, ಚಲೋ ಮಾಡ್ರಿ, ಒಟ್ಟ ಏನೋ ಸುಡುಗಾಡ ಅಂತ ಕೆಟ್ಟದ್ದು ಹೇಳಕ್ಕಿಲ್ಲ, ಒಳ್ಳೇದನ್ನ ಹೇಳ್ತೀವಿಲ್ಲ, ಒಳ್ಳೇದು ಹೇಳಕ್ಕಿಲ್ಲ, ಸುಮ್ಮನೆ ನೋಡ್ಕೊಂಡನ ಹೋಗ್ತೀವಿಲ್ಲ, ಅದು ಇಲ್ಲ.
ಒಳ್ಳೆಯವ್ರು ನೋಡಿ.
ಏನು ಹೇಳಕ್ ಕುಂತಿದ್ದೀಯ, ಏನು ಹೇಳಕ್ ಕುಂತ ಅಲ್ಲಿ ಗಾಡಿ ಮ್ಯಾಗ್ಲಿಂತ ಬರ್ಲತ್ತನ ಬಂದು ನಾವು ಮಾಡ್ಲತ್ತೀವಿ. ಲಾಸ್ಟ್ ಒಂದು ಸೀನ್ ಇತ್ತು. ಆಯ್ತು ಮಾಡ್ಲ.
ಕಣ್ಣು ಇಲ್ಲ ಅಂದ್ರೆ ದುಡ್ಡು ಕಾಣೋದಿಲ್ಲ.
ಹಾಂ, ಅದೇ ರಿಯಲ್ ಅದ ನೋಡ್ರಿ. ಬರ್ಲತ್ತಿದ ಹಿಂಗೆ ಅಲ್ಲಿಂತ ಏನು ಆ ವಿಡಿಯೋ ಕುಂತ್ರೆ, ಆ ವಿಡಿಯೋ ಕುಂತ್ರೆ ಅಂತ ಹೇಳಕ್ ಕುಂತಾನ. ನಮ್ಮ ಅಣ್ಣನೇ ಆಗ್ಬೇಕು ಕಾಸು ಎಲ್ಲಾರು ಹಿಂಗಿಲ್ಲ. ಇನ್ನೊಬ್ಬ ದೊಡ್ಡತ್ ನಮ್ಮ ಅಣ್ಣ ಚಲೋನ, ಮತ್ತು ಇನ್ನೂ ಇಬ್ಬರು ಅವ್ರ, ಅವ್ರು ಭೀ ಚಲೋ ಅರ. ಈತ ಒಬ್ಬತ್ನೇ ಹಿಂಗೆ ನೋಡ್ರಿ. ಈಗ ಮನ್ಸು ಏನಾಗಲ್ಲ, ನನಗೇನಾಗಲ್ಲ. ಈಗ ಕಷ್ಟಪಟ್ಟು ಮಾಡ್ಲತ್ತೀವಲ್ಲ, ಈಗ ಯಾರನ್ನ ಕೆಟ್ಟದ್ದು ಹೇಳಿದ್ರೆ ಈಗ ಏನು ಅನ್ನಿಸ್ತದೆ ನಿಮಗೆ ಹೇಳ್ರಿ? ಎಲ್ಲ ಮೂಡ್ ಆಫ್ ಆಗಿ ಇದೇನಪ್ಪ ಇಷ್ಟು ಮಾಡಿದ್ರು ಭೀ ಮನೆಯವರೇ ಹಿಂಗೆ ಅಂತಾರಲ್ಲ ಅಂತ ಹಿಂಗೆ ಅನ್ನಕುಂತಿದ್ವಿ ನೋಡ್ರಿ. ಈಗ ನೋಡ್ರಿ ಹಿಂಗಾಯ್ತು ನೋಡ್ರಿ. ಈಗ ಅಲ್ಲಿ ಅಂದ ಕೇಸಿಂದ ಇಲ್ಲಿ ಬೀಳ್ತಿದ್ದ ನೋಡ್ರಿ, ತೋರಿಸ್ತೀನಿ. ಇಲ್ಲಿಗ ಹಿಂಗೆ ಆಗ ಇಲ್ಲೇ ಕುಂತಿದ್ದೀವಿ ನೋಡ್ರಿ ನಾವು, ಇಲ್ಲೇ ಕುಂತಿದ್ದೀವಿ. ಇಲ್ಲಿಂತ ಬಂದ ಕೇಸಿಂದ ಹಿಂಗಂದಾಗ ನೀ ಅಲ್ಲಿಂದ ಬಾ ತೋರಿಸ್ತೀನಿ. ಆತ ಹೆಂಗೆ ಮಾಡಿದ ಹಂಗೆ ಮಾಡ್ಕ್ಯಂತ ಬಾ. ನಮ್ಮ ಅಣ್ಣ ಸೂರ ಮಾಡಿದ್ನಲ್ಲ ಹಂಗೆ ಅಲ್ಲಿಂತ ಬಾ, ಹಾಂ ನಡ್ಕಂತ ಬಾ, ಹಾಂ ಮಾಡಿ ಆ್ಯಕ್ಷನ್. ನಗಬೇಡ ನಗಬೇಡ, ಹಾಂ ಹಿಂಗೆ, ಹಾಂ ನಿಂದಿರ್ಬೇಕು. ನಿಂತ ಇಲ್ಲೇ ನಿಂತಾನ, ಫಸ್ಟ್ ನಿಂತಾನ, ಫಸ್ಟ್ ಇಲ್ಲೇ ನಿಂತಾನ, ನಿಂತಾನ. ಹಾಂ ಮಾತಾಡು, ಏನಂದಿ ಏನಂದ ಏನು ಆ ವಿಡ್ಲೈತ್ರಿ? ಹಾಂ ಹಾಂ ಇದು ಇದ್ರಾಗ ನೋಡಿ ಹೇಳು. ಹಾಂ ಹಾಂ ಆ ವಿಡಿಯೋ ಕುಂತ್ರಿ ಅಂದ ಅಂಕ ಇಲ್ಲಿ ಬಿದ್ದ ನೋಡ್ರಿ ಗಾಡಿ ತಂದು. ಇದೆ ನೋಡ್ರಿ ಈಗ ನೋಡ್ರಿ. ಕಷ್ಟಪಡೋರಿಗೆ ಮಾಡಿದ್ರೆ ದೇವ್ರು ಎಲ್ಲಿ ಶಿಕ್ಷೆ ಕೊಡ್ಬೇಕು ಅಲ್ಲೇ ಕೊಡ್ತಾನೆ ನೋಡ್ರಿ. ಈಗ ಇಲ್ಲಿ ಹೆಜ್ಜೆ ತೋರಿಸ್ತೀನಿ ನಿಮ್ಗೆ ಬೇಕಾದ್ರೆ, ಸುಳ್ಳು ಆಡ್ತಾನಂದ್ರೆ.
ಇದು ಹೆಜ್ಜೆ ಗಾಡಿದೆ ಅದು ಬೈಕ್ ಇಲ್ಲಿ ಕಾಣ್ತದಲ್ಲ, ಹಿಂಗ್ಲಿಂತ ಬಂದು ಇಲ್ಲಿ ಬೀಳ್ತದೆ ಇಲ್ಲಿ. ಯಾಕೆ ಬೀಳ್ತದೆ ಅಂದ್ರೆ ಈಗ ಕಷ್ಟಪಟ್ಟು ಮಾಡೋರಿಗೆ ಪಾಪ ಹಿಂಗೆ ಒಳ್ಳೇದೇ ಇರ್ಲಿಕ್ಕಿಲ್ಲ ಬುದ್ಧಿ, ಸುಮ್ಮನೆ ಇರ್ಬೇಕಷ್ಟೆ. ಅದು ಬಿಟ್ಟು ಅದು ನೋಡ್ರಿ, ಮನೆಯವ್ರು ಮನೆಯವರೇ ಹೆಂಗಿರ್ತಾರೆ, ಇನ್ನು ಹೊರಗಿನವ್ರು ಎಷ್ಟು ಆಗ್ತಾರೆ ಹೇಳ್ರಿ, ನೀವೇ ಹೇಳ್ರಿ. ಮನೆಯವರೇ ಸಪೋರ್ಟ್ ಮಾಡಲ್ಲ, ಮನೆಯವರೇ ಹಿಂಗೆ ವೀಡಿಯೋ ಮಾಡ್ತಾನ. ಇದು ಕುಲ್ಲ ಕುಲ್ಲ ಹೇಳ್ತೀನಿ, ಯಾಕಂದ್ರೆ ಈಗ ಬ್ಲಾಗ್ ಮಾಡ್ಲತ್ತೀನಿ ನಾನಂತರ ದಿನ. ಈಗ ಏನಾಗ್ತದೆ ರಿಯಲ್ ಅದೇ ತೋರಿಸ್ತೀನಿ ನಾ. ಯಾರು ಮುಖ್ಯಮಂತ್ರಿ ಇದ್ರೆ ಭೀ ಅದೇ ತೋರಿಸ್ತೀನಿ ನಾ, ಏನು ಅಂದಿರ್ತಾರೆ ಅದೇ ತೋರಿಸ್ತೀನಿ. ಈಗ ಅದಕ್ಕೆ ನಿಮ್ಮ ಮುಂದೆ ಹೇಳಕ್ಕುಂತೀನಿ. ಈಗ ಸ್ವಂತ ಅಣ್ಣ ತಮ್ಮ ಯಾರಾಗಲ್ಲ ನೋಡ್ರಿ, ಇದೊಂದು ಹೇಳ್ತೀನಿ ನಾನು. ನಿಂಬಲ್ಲಿ ಇತ್ತು ಕಾರು, ಬಂಗ್ಲೆ, ದುಡ್ಡು, ಹಣ, ಆಸ್ತಿ ಇತ್ತಂದ್ರೆ ಎಲ್ಲ, ಇಲ್ಲಾಂದ್ರೆ care no, don't care, I don't care ಅಂತಾರೆ ಈಗಿನ ಕಾಲದಾಗ. ರಕ್ತಕ್ಕೆ ಸಂಬಂಧ ಇಲ್ಲ ಈಗ, ದುಡ್ಡಿಗೆ ಸಂಬಂಧ ಅದು ಈಗ ಅಷ್ಟೇ. ಈಗ ಹಂಗೆ ಅದ ನೋಡ್ರಿ. ಈಗ ಈಗ ಹೇಳ್ಬಾರ್ದಿತ್ತು, ಆದ್ರೆ ನನ್ಗೆ ಈಗ ನಾ ಬ್ಲಾಗ್ ಮಾಡೋ ಸಲುವಾಗಿ ಈಗ ಎಲ್ಲ ರಿಯಲಿನಲ್ಲಿ ಈಗ ರಿಯಲ್ ತೋರಿಸ್ಬೇಕಂತ ರಿಯಲ್ ಹೇಳಿದಂಗೆ ನಿಮ್ಗೆ, ನಿಮ್ಮ ಮುಂದೆ ಸ್ವಲ್ಪ ಮನ್ಸು ಹಗುರ ಆಗ್ತದಂತ. ಏನು ಮಾಡೋಕ್ಕಾಗಲ್ಲ, ಎಲ್ಲ ಬೆರಳು ಒಂದೇ ಥರ ಇರಲ್ಲ, ಇದಂತ್ರ ಕರೆಕ್ಟ್ ಅದಲ್ರಿ. ಒಂದು ಬೆರಳು ಸಣ್ಣದಿತ್ತು, ಒಂದು ಬೆರಳು ದೊಡ್ಡದಿರುತ್ತೆ, ಮತ್ತು ಒಂದು ಬೆರಳು ಅದಕ್ಕಿಂತ ದೊಡ್ಡದಿರುತ್ತೆ, ಅದಕ್ಕಿಂತ ಸಣ್ಣದಿರುತ್ತೆ, ಅದಕ್ಕಿಂತ ಪೂರ ಸಣ್ಣದಿರ್ತದೆ. ಐದು ಬೆರಳು ಸೇಮ್ ಇರಲ್ಲ. ಅಷ್ಟು ತಿಳ್ಕೊಂಡೀನಿ ನಾನು. ಅಂದ್ರೆ ಟೈಮ್ ಬರ್ತದೆ ಎಲ್ರಿಗೆ. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಕಳ್ಳ ಟಾಟಾ ಹೇಳು, ಟಾಟಾ ಹೇಳು, ಟಾಟಾ ಹೇಳು.
ಟಾಟಾ ಬೆಲ್ಲ.
ಬೆಲ್ಲ ಬಾಯ್ ಹೇಳ್ಬೇಕು. ಈಗಲಿಂತ ಅಷ್ಟೇ ಅಲ್ರಿ, ಮೊದಲಿಂತ ಈಗ ನಾವು ಕಷ್ಟಪಟ್ಟು ಈಗ ಮನ್ಯಾಗ ನೋಡ್ರಿ, ಈಗ ಯಾರನ್ನ ವೀಡಿಯೋ ಮಾಡಕ್ಕೆ ಕುಂತಿದ್ದೀವಿ ಅಂದ್ರೆ ಈಗ ಸಪೋರ್ಟ್ ಮಾಡ್ತಾರೆ, ಯಾರನ್ನ ಸಪೋರ್ಟ್ ಮಾಡ್ಲಿಕ್ಕಿಲ್ಲ ಖುಷಿನ ಆಗ್ತಾರೆ. ಆದ್ರೆ ಈ ಮನುಷ್ಯ ಅಂತ ಸತ್ರ ಭೀ ಖುಷಿ ಆಗಲ್ಲ ನೋಡ್ರಿ. ನಾವು ಯಾರ ಮನೆಯವ್ರು ಸತ್ತು ಬಿದ್ರು ಭೀ ಖುಷಿ ಆಗಲ್ಲ, ಚಲೋ ಐತ ಅಂತ ಹೇಳತ್ತಾನ ನೋಡ್ರಿ ಮನುಷ್ಯ. ಕುಲ್ಲ ಕುಲ್ಲ ಹೇಳ್ತೀನಿ ನಾನಂತರ. ಈ ವಿಡಿಯೋ ನೋಡಿದ್ರು ಭೀ ನೋಡ್ಬೋದು. ಯಾಕಂದ್ರೆ ಈಗ ನಾವು ಕಷ್ಟಪಟ್ಟು ನಾವು ಮಾಡ್ಲತ್ತೀವಿ. ಈಗ ಯಾರನ್ನ ಮುಂದೆ ಬಂದು ಕೆಟ್ಟದ್ದು ಹೇಳಿ ಬ್ಯಾರೆಯವ್ರು ಹೇಳಿದ್ರೇ ನಮ್ಗೆ ಸಿಟ್ಟು ಬರ್ತದೆ. ಇನ್ನು ಮನೆಯವರು ಅಣ್ಣ ತಮ್ಮ ಅಂದ್ರೆ ಸಿಟ್ಟು ಬರ್ತದೆ ಅಲ್ರಿ. ಸಿಟ್ಟು ಅಂತಲ್ಲ, ಟೈಮ್ ಬಂದಾಗ ನಾ ಭೀ ಟೈಮ್ ಬರ್ತದೆ ಎಲ್ರಿಗೆ, ಅದಕ್ಕೆ ಕಾಯ್ಬೇಕು ಟೈಮ್ ಬರತ್ತಾಗ. ಟಾಟಾ ಇಲ್ರಿ, ಅವಾಗ ಎಂಡ್ ಮಾಡಿದೆ. ಇದು ಹೇಳ್ಬಾರ್ದಂತಿತ್ತು, ಆದ್ರೆ ಈ dailyvlog ಮಾಡೋ ಸಲುವಾಗಿ ರಿಯಲ್ ಅಂತ ತೋರಿಸ್ಲತ್ತೀನಿ ನಾ. ಅದಕ್ಕೆ ರಿಯಲ್ ಏನಾಗ್ತದೆ ಅದು ಹೇಳ್ತೀನಿ ನಾ. ಎಕ್ಸಾಂಪಲ್ ಇದು, ಇದು ಎಕ್ಸಾಂಪಲ್ ಏನಂದ್ರೆ ಯಾರಿಗೆ ಯಾರಾಗಲ್ಲ, ಅಣ್ಣ ತಮ್ಮ ತಂಗಿ ತಾಯಿ, ತಾಯಿ ಬಿಟ್ಟು ತಾಯಿ ತಂದೆ ಬಿಟ್ಟು ಯಾರಾಗಲ್ಲ. ಇದೊಂದು ಬರೆದು ಕೊಡ್ತೀನಿ ನೋಡ್ರಿ. ಅಲ್ಲಿ ಮುಂಗುಲಿ ಬಂದದ.
ಹಾವು ಮುಂಗ್ಲಿ ಬಂದದ ಕರೆ ಅಂದ್ರೆ ನೋಡ್ರಿ. ಈಗ ಹಾವು ಮುಂಗ್ಲಿ ಇದ್ದಂಗೆ ನೋಡ್ರಿ ನಾವು. ಹಾವು ಏನು ಹೇಳಿದ್ರೆ ಬೆಸ್ಟ್ ಬಿಡು. ಇವ್ರಿಗೆ ಕರೆಕ್ಟ್ ಆದ್ರೆ ಏನು ಹೇಳಿದ್ರೆ ಬೆಸ್ಟ್ ಈ ಮಂದಿಗೆ. ನಮ್ಮ ಸ್ವಂತ ನಾವು ಬೆಳೆದ ಮ್ಯಾಗ ಅವಾಗ ಬರ್ತಾರೆ ನೋಡು, ಅವಾಗ ಅದು ನೋಡ್ಬೇಕು ನಾ, ಅದು ಖುಷಿ ಆಗ್ಬೇಕು ಅವಾಗ. ನಾನು ನಂದು ಇರಲಿ. ಬಾಯ್ ಬಾಯ್ ಎಲ್ರಿಗೂ.